ಮನದಾಗ ಮನೆ ಮಾಡಿ ಕುಂತಿ ಮರೆಲಾಕ
ಲಾಕ ಹೊಸದಲ್ಲ ಪ್ರೀತಿ,
ಮನದಾಗ ಮನೆ ಮಾಡಿ ಕುಂತಿ ಮರೆಲಾಕ
ಲಾಕ ಹೊಸದಲ್ಲ ಪ್ರೀತಿ, ನಿನ್ನ ಪಾತರಗೆತ್ತಿ ನಿನ್ನ ನೆನಪರಲಿ, ನಿನ್ನ ಪಾತರಗೆತ್ತಿ ನಿನ್ನ ಯಾಂಗ ನೆನಪರಲಿ.
ನೀನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ. ಏ ಕನ್ನಡ ಸಾಲಿಗೆ ಹೋಗಾಗ ಗೆಳತಿ ಸಣ್ಣಕ್ಕೆ ಧರ ಮಾಡಿ
ಮಾಡೇನು ಪ್ರೀತಿ
ಏ ಹೈಸ್ಕೂಲ ಸಾಲಿಗೆ ಹೋಗುವಾಗ ನಿನ್ನ ಗೆಳತರಿಗೆ ಗುರುತಾಗೈತೆ.
ಹೊರತಾಗೈತೆ.
ಸಾಲಿ ಬಿಡುವ ಸಂಜೆ ಐದಕ್ಕ ಬರತಿದನೆ
ಐದಕ್ಕ ನಿನ್ನ ನೋಡುದಕ್ಕ,
ಸಾಲಿ ಬಿಡುವ ಸಂಜೆ ಐದಕ್ಕ ಬರತಿದನೆ ನಿನ್ನ
ಸಂಜೆ ಐದಕ್ಕ ನಿನ್ನ ನೋಡುದಕ್ಕ, ನನ್ನ ಪಾತರಗೆತ್ತೆ ನಿನ್ನ ಯಾಂಗ ನೆನಪರಲಿ, ನನ್ನ ಪಾತರಗೆತ್ತೆ ನಿನ್ನ ಯಾಂಗ ನೆನಪರಲಿ.
ನೀನ ಪಾತರಗೆ ನಿನ್ನ ಹ್ಯಾಂಗ ನೆನಪರಲಿ, ನೀನ ನಿನ್ನ ಹ್ಯಾಂಗ ನೆನಪರಲಿ. ಶ್ರೀ ಗೌರಿ ಶಂಕರ ಎನ್ನ ಮೇಲಿ ತೋರ ಕನಿಕರ, ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ ಕನಿಕರ.
ಶಂಕರ ಕಣಿಕರ, ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ ಕನಿಕರ,
ಶ್ರೀ
ಗೌರಿ ಶಂಕರ
ಎನ್ನ ಮೇಲೆ ತೋರ
ಕನಿಕರ.
ಏ ಮೂರು ಲೋಕಕ್ಕೆಲ್ಲ ನೀನೆ ಅಧಿಕಾರ, ಕರುಣಿಸಿ ಕಾಪಾಡು ಕರುಣಾಕರ.
ಕರುಣಾಕರ.
ಏ ಮೂರು ಲೋಕಕ್ಕೆಲ್ಲ ನೀನೆ ಅಧಿಕಾರ, ಕರುಣಿಸಿ ಕಾಪಾಡು ಕರುಣಾಕರ.
ಕರ
ಏ ಶಿರ ಭಾಗೆ ಮಾಡುವೆ ನಾ ನಮಸ್ಕಾರ,
ಶಿರಬಾಗಿ ಮಾಡುವೆ ನಾ ನಮಸ್ಕಾರ,
ಶಿರ ಭಾಗೆ ಮಾಡುವೆ ನಾ ನಮಸ್ಕಾರ. ಭಕ್ತಿಲೆ ನುಡಿಯುವೆ ನಾ ನಿಮ್ಮ ಹೆಸರ. ಆ ಆ ಆ
ಆ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ ಕನಿಕರ. ಶ್ರೀ ಗೌರಿ ಶಂಕರ ಎನ ಮೇಲೆ ತೋರ ಕನಿಕರ.
ಶ್ರೀ ಗೌರಿ ಶಂಕರ ಎನ ಮೇಲೆ ಎನ ಮೇಲೆ ತೋರ ಕನಿಕರ. ಶ್ರೀ ಗೌರಿ ಶಂಕರ ಎನ ಮೇಲೆ ತೋರೋ
ಕಣಿಕರ.
ಏ ಮೂರು ಲೋಕಕ್ಕೆಲ್ಲ ನೀನೆ ಅಧಿಕಾರ, ಕರುಣಿಸಿ
ಕಾಪಾಡು ಕರುಣಾಕರ.
ಏ ಶಿರಬಾಗಿ ಮಾಡುವೆ ನಾ ನಮಸ್ಕಾರ.
ಶಿರಬಾಗಿ ಮಾಡುವೆ ನಾ ನಮಸ್ಕಾರ.
ಶಿರಬಾಗಿ ಮಾಡುವೆ ನಾ ನಮಸ್ಕಾರ. ಭಕ್ತಿಲೆ ನುಡಿಯುವೆ ನಾ ನಿಮ್ಮ ಹೆಸರ.
ಆ ಆ ಆ.
ಶ್ರೀ ಗೌರಿ ಶಂಕರ ಎನ ಮೇಲೆ ತೋರ ಕನಿಕರ. ಶ್ರೀ ಗೌರಿ ಶಂಕರ ಎನ ಮೇಲೆ ತೋರ
ಕನಿಕರ. ಶ್ರೀ ಗೌರಿ ಶಂಕರ ಎನ ಮೇಲೆ ತೋರ ಕನಿಕರ. ಶ್ರೀ ಗೌರಿ ಶಂಕರ ಎನ ಮೇಲೆ ತೋರ
ಕಣಿಕರ.
ಏ ಪೂಜಕ ತರುವೆನು ಪುಷ್ಪ ಪನ್ನೀರ, ಪಾದ ತೊಳೆದು ನಾ ಕೊಡಿಯುವೆ ನೀರ. ಏ ಪೂಜಕ ತರುವೆನು ಪುಷ್ಪ ಪನ್ನೀರ, ಪಾದ ತೊಳೆದು ನಾ ಕೊಡಿಯುವೆ ನೀರ. ಏ ಭಕ್ತಿಲೆ ಬೆಳಗುವೆ ಕಾಯ ಕರ್ಪೂರ.
ಭಕ್ತಿಲ ಬೆಳಗುವೆ ಕಾಯಿ ಕರ್ಪೂರ.
ಭಕ್ತಿಲೆ ಬೆಳಗುವೆ ಕಾಯಿ ಕರ್ಪೂರ. ಬಂದ ಬಂದ ವಿಘ್ನವೆಲ್ಲ ಮಾಡಪ್ಪ ದೂರ. ಏ ಏ ಏ.
ಶ್ರೀ ಗೌರಿ ಶಂಕರ ಎನ್ನ ಮೇಲಿ ತೋರ ಕನಿಕರ.
ಕಣಿಕರ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಎನ್ನ ಮೇಲೆ ತೋರ ಕನಿಕರ. ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ
ಕನಿಕರ. ಏ ಪೂಜೆಗೆ ತರುವೆನು ಪುಷ್ಪ ಪನ್ನೀರ, ಪಾದ ತೊಳೆದು ನಾ ಕುಡಿಯುವೆ
ನೀರ.
ಏ ಪೂಜೆಕ ತರುವೆನು ಪುಷ್ಪ ಪನ್ನೀರ, ಪಾದ ತೊಳೆದು ನಾ ಕುಡಿಯುವೆ.
ಕುಡಿಯುವೆ ನೀರ.
ಏ ಭಕ್ತಿಯಲ್ಲಿ ಬೆಳಗುವೆ ಕಾಯಿ ಕರ್ಪೂರ,
ಭಕ್ತಿಲ ಬೆಳಗುವೆ ಕಾಯಿ ಕರ್ಪೂರ.
ಆಹಾ ಭಕ್ತಿಯಲ್ಲಿ ಬೆಳಗುವೆ ಕಾಯಿ ಕರ್ ಏ ಭಾವ ವಿಘ್ನವೆಲ್ಲ ಮಾಡಪ್ಪ ದೂರ.
ಕರ್ಪೂರ.
ಆ ಆ ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ
ಶ್ರೀ ಗೌರಿ ಶಂಕರ ಎನ ಮೇಲೆ ತೋರ ಕನಿಕರ.
ಕಣಿಕರ. ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಎನ್ನ ಮೇಲೆ ತೋರ ಕಣಿಕರ. ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ
ಕನಿಕರ. ಏ ಮಾನವ ಕುಲಕ್ಕೆಲ್ಲ ಬೇಕು ನಿನ್ನ ನೆದರ, ನಿನ್ನಿಂದೆ ಆಗೋದು ಜಗವ
ಉತ್ತರ.
ಏ ಮಾನವ ಕುಲಕ್ಕೆಲ್ಲ ಬೇಕ ನಿನ್ನ ನೆದರ, ನಿನ್ನಿಂದೆ ಆಗೋದು ಜಗವ
ಉತ್ತರ.
ಏ ಹರ ಪೂಜೆ ಗುರು ಸೇವೆ ಸಿಗಬೇಕಾದರ,
ಹರ ಪೂಜೆ ಗುರು ಸೇವೆ ಸಿಗಬೇಕಾದರ
ಹರ ಪೂಜೆ ಗುರು ಸೇವೆ ಸಿಗಬೇಕಾದರ ಇದಕ್ಕೆಲ್ಲ ಏ ಇದಕ್ಕೆಲ್ಲ ಕಾರಣ ನೀನೆ ಶಂಕರ.
ಕಾದರ
ಆ ಆ ಆ
ಆ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಎನ್ನ ಮೇಲೆ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರೋ ಕನಿಕರ. ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರೋ ಕನಿಕರ.
ಕಣಿಕರ
ಏ ಮಾನವ ಕುಲಕ್ಕೆಲ್ಲ ಬೇಕು ನಿನ್ನ ನೆದರ, ನಿನ್ನಿಂದೇ ಆಗುವುದು ಜಗದ ಉದ್ಧಾರ. ಏ ಹರ ಪೂಜೆ ಗುರು ಸೇವೆ ಸಿಗಬೇಕಾದರ,
ಹರ ಪೂಜೆ ಗುರು ಸೇವೆ ಸಿಗಬೇಕಾದರ,
ಆ ಹರ ಪೂಜೆ ಗುರು ಸೇವೆ ಸಿಗಬೇಕಾ ಇದಕ್ಕೆಲ್ಲ ಕಾರಣ ನೀನೆ ಶಂಕರ.
ಕಾದರ ಶಂಕರ
ಆ
ಆ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಎನ್ನ ಮೇಲೆ ತೋರೋ ಕನಿಕರ.
ಕಣಿಕರ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರೋ
ಕಣಿಕರ
ಏ ದಯ ತೋರಿ ಮಗಳಿಗೆ ಮಾಡ ಮಮಕರ, ನಿನ್ನ ಹೊರತು ಎನಗ ಗತಿಯಿಲ್ಲ.
ಗತಿಯಿಲ್ಲ ಯಾರ.
ಆ ಆ ಆ ಆ ಏ ದಯ ತೋರಿ ಮಗಳಿಗೆ ಮಾಡ ಮಮಕರ, ನಿನ್ನ ಹೊರತು ಎನಗ ಗತಿ ಇಲ್ಲ ಯಾರ.
ಯಾರ
ಏ ಹರದ ಒಗಿಯನ್ನು ಮಾಯ
ಮಾಯ ಮಮಕರ
ಹರದವಗಿ ಅನ್ನ
ಮಾಯ ಮಮಕರ
ಆ ಹರದ ಒಗಿಯೋ ಎನ್ನ ಮಾಯ ಕಾಮ ಕಾಮ ಕ್ರೋಧಯನ ಮದ ಮಚ್ಚರ.
ಮಾಯ ಮಮಕರ.
ಏ ಏ ಶ್ರೀ ಗೌರಿ ಶಂಕರ ಎನ್ನ ಮೇಲಿ ಎನ್ನ ಮೇಲೆ ಎನ್ನ ಮೇಲಿ ತೋರ ಕನಿಕರ.
ಕಣಿಕರ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ
ಶ್ರೀ ಗೌರಿ ಶಂಕರ ಎನ ಮೇಲೆ ತೋರೋ ಕನಿಕರ. ಶ್ರೀ ಗೌರಿ ಶಂಕರ ಎನ ಮೇಲೆ ತೋರೋ
ಶಂಕರ ಕಣಿಕರ.
ಏ ದಯ ತೋರಿ ಮಗಳಿಗೆ ಆಡ ಮಮಕರ, ನಿನ್ನ ಹೊರತು ಎನಗ
ಗತಿಯಿಲ್ಲ
ಏ ದಯ ತೋರಿ ಮಗಳಿಗೆ ಆಡ ಮಮಕರ, ನಿನ್ನ ಹೊರತು ಎನಗ ಗತಿ ಇಲ್ಲ.
ಯಾರ
ಏ ಹರದ ಒಗಿಯನ್ನು ಮಾಯಿ ಮಮ
ಮಮಕರ.
ಹರದವ ಹಿಯನ ಮಾಯ ಮಮಕರ.
ಹರದ ನಿನಗೇನ ಊಟ ಕಮ್ಮಿ ಆಗ್ಯದ
ನಿಮಗ ಹಾಡಬೇಡ ಹೇಳಿ, ಇದನ್ನ ಹೊಸದೈತಿ ಹಾಡಬೇಡ ಹೇಳಿ.
ಮಗನ? ಮೂರ್ ಸ್ಟೇಜ್
ಗಿಣಿ ಹೇಳ್ದಂಗ ಹೇಳಿ ಬರ.
ಕರೆ ನಿಂದ ಹೊಸದಾಗಿ ಮದುವೆಗೈತಿ, ಈ ಕಡೆ ಕರ್ಕೊಂಡ್ ಬಂದೀವಲ್ಲ, ಅದಕ್ ನಿನಗ ಚಿತ್ತ ಎಲ್ಲ ಆ ಕಡೆ ಹೋಗ್ಲಕತ್ತದ.
ಅದನ್ನೂ ಮಿಸ್ಟೇಕ್ ಆದ್ರೂ ಆಗಿರ್ಬೇಕು.
ಎಲ್ಲೇನ ಅನ್ನೋದಿಲ್ಲ.
ಇಲ್ಲ.
ಹೆಂಗ ಹರದ ಒಗಿಯನ್ನು ಮಾಯಿ ಮಮಕರ, ಹರದ ಒಗಿ
ಕರ
ಮಾಯ ಮಮಕರ
ಹರದ ಒಗಿ ಎನ್ನ
ಮಾಯ ಮಮಕರ.
ಕಾಮ ಕ್ರೋಧ ಎನ್ನ ಮದ ಮಚ್ಚರ. ಆ ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಪರ ಕನಿಕರ, ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಪರ ಕನಿಕರ.
ಕಣಿಕರ ಕರ ಕಣಿಕರ
ಶ್ರೀ ಗೌರಿ ಶಂಕರ ಎನ ಮೇಲೆ ಎನ ಮೇಲೆ ತೋರೋ
ಕಣಿಕರ
ಶ್ರೀ ಗೌರಿ ಶಂಕರ ಎನ ಮೇಲೆ ತೋರೋ
ಕಣಿಕರ.
ಏ ಹಾಡಿಕೆಗೆ ಹೆಸರಾಯ್ತು ಕಲಬುರಗಿ ಊರ, ಬಂದು ನೆನದ ತಂದೆ ಹೋಗಿದೆ.
ದೇವ್ರ
ಆ ಹಾಡಿಕೆಗೆ ಆ ಹಾಡಿಕೆಗೆ ಹೆಸರಾಯ್ತು ಕಲಬುರಗಿ ಊರ, ಬಂದು ನೆನದ ತಂದೆ.
ಅಮ್ಮಗೆ ದೇವ್ರ.
ಏ ಕವಿ ಮನೆ ಹೆಸರಾಯ್ತು ಮುರುಗನೂರ,
ನೂರ
ಕವಿ ಮನಿ ಹೆಸರಾಯ್ತು ಮುರುಗನೂರ.
ಕವಿ ಮನೆ ಹೆಸರಾಯ್ತು ಮುರುಗನು.
ಮುರುಗನೂರ.
ಚಂದ್ರು ಮಾಸ್ತರಗಂದ್ರ ಕವಿಗಾರ. ಆ
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಎನ್ನ ಮೇಲೆ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ.
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ.
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರೋ ಕನಿಕರ. ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರೋ ಕನಿಕರ.
ಕಣಿಕರ.
ಏ ಹಾಡಿಕೆಗೆ ಹೆಸರಾಯ್ತು ಕಲಬುರಗಿ ಊರ, ಬಂದು ನೆನದ ತಂದೆ ಅಮ್ಮೋಗಿ ದೇವ್ರ. ಏ ಕವಿಮಾನಿ, ಏ ಕವಿಮಾನಿ ಹೆಸರಾಯ್ತು ಮುರುಗನೂರ.
ಕವಿಮಾನಿ ಹೆಸರಾಯ್ತು ಮುರುಗನೂರ.
ಏ ಕವಿಮಾನಿ ಹೆಸರಾಯ್ತು ಮುರುಗನೂರ. ಚಂದ್ರ ಮಾಸರಗ ಅಂದ್ರ ಕವಿಗರ. ಆ ಆ ಆ ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಎನ್ನ ಮೇಲೆ ಎನ್ನ ಮೇಲೆ ತೋರ ಕನಿಕರ.
ಕಣಿಕರ.
ಶ್ರೀ ಗೌರಿ ಶಂಕರ ಎನ ಮೇಲೆ ತೋರ ಕನಿ.
ಕಣಿಕರ.
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರೋ ಕನಿಕರ. ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರೋ ಕನಿಕರ.
ಕಣಿಕರ.
ಶ್ರೀ ಗೌರಿ ಶಂಕರ ಎನ ಮೇಲೆ ತೋರ ಕನಿಕರ. ಶ್ರೀ ಗೌರಿ ಶಂಕರ ಎನ ಮೇಲೆ ತೋರ ಕನಿಕರ.
ಕಣಿಕರ.
ಶ್ರೀ ಗೌರಿ ಶಂಕರ ಎನ್ನ ಮೇಲೆ ಎನ್ನ ಮೇಲೆ ತೋರೋ ಕನಿಕರ. ಶ್ರೀ ಗೌರಿ ಶಂಕರ ಎನ್ನ ಮೇಲೆ ತೋರೋ ಕನಿಕರ.
ಕಣಿಕರ.